ನೋಡಿ, ಇದು ಮಖ್ನ ಆನೆ, ಮಾರ್ತಾಂಡ ಅಂತ ಹೆಸರು. ದುಬಾರೆಯಲ್ಲಿರುವಂತಹ ಒಂದು ಸಾಕಾನೆ ಆಗಿರುತ್ತೆ. ಇದು ಕೂಡ ಸಕಲೇಶ್ಪುರ ಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ಹಿಡಿದಂತ ಆನೆ ಆಗಿರುತ್ತೆ. ಸೊ ಒಂದು ಸತಿ ಕೊಡಗು ಭಾಗದಲ್ಲಿ ಕಾರ್ಯಾಚರಣೆಗೂ ಕೂಡ ಕರ್ಕೊಂಡು ಹೋಗಿರ್ತಾರೆ. ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಪುಟ್ಟ ಹುಡುಗ ಯಾವುದೇ ರೀತಿ ಹೆದರಿಕೆ ಇಲ್ಲದೆ ಕಬಡ್ಡಿ ಜೊತೆ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ನಿಜಕ್ಕೂ ಕೂಡ ಮಾರ್ತಾಂಡ ಒಳ್ಳೆ ಆನೆ, ಮಖ್ನ ಆನೆ. ಮಖ್ನ ಆನೆ ತುಂಬಾನೇ ಬಲಿಷ್ಠವಾಗಿರುತ್ತಂತೆ. ಕೋಪ ಬಂದ್ರೆ ನಿಜಕ್ಕೂ ಕೂಡ ಸಿಕ್ಕಾಪಟ್ಟೆ ಆ, ಬೆರೆಸುವಂತದ್ದು ಆ ರೀತಿ. ಮತ್ತೆ ಎಷ್ಟು ಈಗ ಸಾಧುವಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟಿರ್ಬೋದು. Dubare camp ಟ್ರೈನಿಂಗ್ ತುಂಬಾನೇ ಫೇಮಸ್. ಬೇರೆ ಬೇರೆ ಕಡೆಯಿಂದ ಕೂಡ ಟ್ರೈನಿಂಗ್ ಅನ್ನ ಪಡ್ಕೊಳ್ಳೋಕೆ ಬೇರೆ ರಾಜ್ಯದವರು ಕೂಡ ಬರ್ತಾರೆ. ಒಂದು Dubare camp ಎಷ್ಟು ಹೆಸರುವಾಸಿಯಾಗಿರುವಂತಹ ಕ್ಯಾಂಪ್ ಇದು. ನೋಡಿ, ಜನರು ಕೂಡ ಇಲ್ಲಿ ಆನೆಗಳ ಜೊತೆ ಎಂಜಾಯ್ ಮಾಡಬಹುದು. ಸೊ ಹೀಗಾಗಿ ಒಂದು ಬೆಸ್ಟ್ ಡೇ ಔಟ್ ಅಂತ ಹೇಳ್ಬೋದು Dubare camp. Must visit place. Weekend ಬಂತು ಅಂದ್ರೆ ತುಂಬಾ ಜನ ಸೇರ್ತಾರೆ ಇಲ್ಲಿ ನೋಡ್ಬೇಕು ಅಂತ. ಸಾಕಷ್ಟು ಆನೆಗಳು ಇಲ್ಲಿದಾವೆ. ಸುಮಾರು ಇಪ್ಪತ್ತಕ್ಕೂ ಅಧಿಕ ಆನೆಗಳು ಒಂದು Dubare camp ನಲ್ಲಿ ಕಾಣಿಸ್ ನೋಡ್ಬೋದು. ಒಳ್ಳೊಳ್ಳೆ ಡಿಫ್ರೆಂಟ್ ಡಿಫ್ರೆಂಟ್ ಆನೆಗಳು, ದಸರಾ ಆನೆಗಳಿಂದ ಹಿಡಿದು ಕ್ಯಾಂಪ್ ಆನೆಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ಒಂದು ಆನೆಗಳನ್ನು ಸಹ ನೀವಿಲ್ಲಿ ನೋಡ್ಬೋದು. ಇದರ ಹೆಸರು ಮಕ್ನ ಮಾರ್ತಾಂಡ ಅಂತ ಆನೆಗೆ ಹೆಸರನ್ನ ಇಡಲಾಗಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿರುವಂತ ಆನೆ. ಒಂದು ಮಕ್ಕನಾಗಿ ಏಜ್ ನೋಡೋದಾದ್ರೆ ಒಂದು ಮೂವತ್ತೆಂಟು ವರ್ಷ.